hareraama. ಸಮಯದ ಕುರಿತಾಗಿ ಈ ದಿನದ ಶ್ರೀ ಸಂದೇಶ. ಸಮಯದ ಕುರಿತಾಗಿ ಎನ್ನುವುದಕ್ಕಿಂತ ಸಮಯ ಕಳೆಯುವುದರ ಕುರಿತಾಗಿ. ಕನ್ನಡದಲ್ಲಿ ಕಾಲ ಕಳೆಯುವುದು ಅಂತ ಹೇಳ್ತೇವೆ. ನಾವು ಕಾಲವನ್ನು ಕಳೆಯುತ್ತೇವೆಯೋ ಕಾಲವೇ ನಮ್ಮನ್ನು ಕಳೆಯುತ್ತದೆಯೋ ಗೊತ್ತಿಲ್ಲ. ಹಿಂದಿಯಲ್ಲಿ ಸಮಯ ಕಾಟನ, ಅದೇ ಬಗ್ಗೆ ಒಂದು ಪ್ರಯೋಗ. ಇನ್ನು ಆಂಗ್ಲ ಭಾಷೆಗೆ ಹೋದರೆ ಟು ಕಿಲ್ the time, ಇದೇ ಬಗೆಯ ಪ್ರಯೋಗ ಅಲ್ಲೂ ಕೂಡ. ಸಂಸ್ಕೃತಕ್ಕೆ ಹೋದರೆ ಕಾಲಕ್ಷೇಪ. ಆದರೆ ವಾಸ್ತವ ಯಾವುದು ಅಂತ, ನಾವು ಸಮಯವನ್ನು ಕೊಲ್ಲುವುದೋ ಸಮಯವೇ ನಮ್ಮನ್ನು ಕೊಲ್ಲುವುದೋ ಅಂತ. ಎರಡನೆಯದೇ ಸರಿ. ಯಾಕೆಂದ್ರೆ ಸಮಯ ಕಳೆದಂತೆ ಕಳೆದಂತೆ ಕಳೆದು ಹೋಗುವುದು ನಾವು ಹೊರತು ಸಮಯ ಅಲ್ಲ. ಸಮಯ ಅನಾದಿ ಅನಂತ, ಅದು ಇದ್ದೇ ಇದೆ, ನಾವಿದ್ರೂ ಇಲ್ಲದೇ ಇದ್ರೂ ಕೂಡ. ಆದರೆ ಸಮಯ ಕಳೆದು ಹೋದಾಗ ನಾವಿರೋದಿಲ್ಲ, ನಾವಿಲ್ಲವಾಗ್ಬಿಡ್ತೇವೆ. ಈ ಸಮಯ ಕಳೆಯುವುದು ಎನ್ನುವುದು ನಾವು ಇಲ್ಲವಾಗುವ ಒಂದು ಪ್ರಕ್ರಿಯೆ ಅದು. Shankaracharya ರ ಒಂದು ಸುಪ್ರಸಿದ್ಧವಾದ ಮಾತು, ಆಯುರ್ ನಶ್ಯತಿ ಪಶ್ಯತಾಂ ಪ್ರತಿದಿನಂ. ನಾವು ನೋಡುತ್ತಿರುವಂತೆಯೇ ಆಯುಸ್ಸು ಕಳೆದು ಹೋಗ್ತದೆ. ಯಾವಾಗ ಕಳೆದು ಹೋಯ್ತು ಅಂದ್ರೆ ಪ್ರತಿದಿನ ಪ್ರತಿಕ್ಷಣ, ಪ್ರತಿದಿನ ಪ್ರತಿಕ್ಷಣ. ಆಯುರ್ ನಶ್ಯತಿ ಪಶ್ಯತಾಂ ಪ್ರತಿದಿನಂ. ಹಾಗಾಗಿ ಕಳೀತಾ ಇರೋದು ಸಮಯ ಅಲ್ಲ, ನಮ್ಮ ಬದುಕು, ನಮ್ಮ ಆಯುಸ್ಸು. ಯಾತಿ ಕ್ಷಯಂ ಯೌವನಂ. ನೋಡುತ್ತಿರುವಂತೆಯೇ ಯೌವನ ಕಳೆದು ಹೋಗ್ತದೆ. ಪ್ರೈಮ್ ಟೈಮ್, ಜೀವನದ ಪ್ರೈಮ್ ಟೈಮ್ ಯೌವನ ಅಂದ್ರೆ. ಏನಾದ್ರು ಸಾಧನೆ ಮಾಡೋದಾದ್ರೆ ಅವಾಗ ಮಾಡಬೇಕು ನಾವು. ಆದರೆ ಸಾಮಾನ್ಯವಾಗಿ ಏನೂ ಸಾಧನೆ ಮಾಡದೆಯೇ ಯೌವನವೆಂಬುದು ಕಳೆದು ಹೋಗ್ತದೆ. ಪ್ರತ್ಯಾಯಾಂತಿ ಗತಾಹ ಪುನರ್ನ ದಿವಸಾಹ. ಕಳೆದ ದಿನಗಳು ಮರಳಿ ಬರುವುದಿಲ್ಲ. ಯಾಕೆ ಅದು ಅತ್ಯಂತ ಅಮೂಲ್ಯ, ಯಾಕೆ ನಾವು ಸಮಯ ಕಳೆಯಬಾರದು ಅಂತಂದ್ರೆ, ಹಣ ಕಳೆದರೆ ನಾವು ಅದನ್ನು ಮರಳಿ ಸಂಪಾದನೆ ಮಾಡಬಹುದು, ಆದರೆ ಸಮಯ ಕಳೆದ್ರೆ ಅದನ್ನು ಮರಳಿ ಸಂಪಾದನೆ ಮಾಡೋಕೆ ಸಾಧ್ಯ ಇಲ್ಲ. ಯಾವುದು ಜಾರಿ ಹೋಯ್ತೋ ಅದು ಹೋಗಿದ್ದೇ ಅದು ಅಂತ. ಹಾಗಾಗಿ ಧನಕ್ಕಿಂತ ಅತ್ಯಂತ ಹೆಚ್ಚು ಬೆಲೆ ಸಮಯಕ್ಕಿದೆ. ಕಾಲೋ ಜಗದ್ಭಕ್ಷಕಃ. ಶಂಕರರ ಪ್ರಕಾರ ನಾವು ಸಮಯ ತಿನ್ನುವುದಲ್ಲ, ಸಮಯವೇ ನಮ್ಮನ್ನು ತಿಂತದೆ ಮಾತ್ರವಲ್ಲ, ಜಗತ್ತನ್ನೇ ತಿನ್ನುವಂಥದ್ದು ಅಂತ. ನಾವು ಮಾತ್ರವಲ್ಲ, ಈಗ ಅಂದ್ರೆ ಜಂಗಮ ಜಂಗಮ ಪ್ರಪಂಚ ಏನಿದೆ, ಸ್ಥಾವರ ಜಂಗಮ ಪ್ರಪಂಚ ಎಲ್ಲವನ್ನೂ ಕಾಲವು ತಿನ್ನುತ್ತಾ ಇದೆ, ಒಂದಾದ ಮೇಲೆ ಒಂದು ತಿಂದುಕೊಂಡು ಬರ್ತದೆ. ಹಾಗಾಗಿ ಉಪನಿಷತ್ತು ಕಾಲವನ್ನು ಉಪ್ಪಿನಕಾಯಿಗೆ ಹೋಲಿಸಿದೆ. ಯಾಕೆಂದ್ರೆ ಉಪ್ಪಿನಕಾಯಿ ಅಂದ್ರೆ ಏನು ಅಂದ್ರೆ, ಈಗ ಊಟ ಮಾಡ್ಲಿಕ್ಕೆ ಸಹಕಾರ ಮಾಡ್ತದೆ ಉಪ್ಪಿನಕಾಯಿ. ನಾವು ಈಗ ಉಳಿದ ಪದಾರ್ಥಗಳಿದೆಯಲ್ವ, ಅನ್ನವು ಪದಾರ್ಥವು, ಇದನ್ನ ಸೇವನೆ ಮಾಡ್ಲಿಕ್ಕೆ ಉಪ್ಪಿನಕಾಯಿ ಸಹಕಾರ ಮಾಡ್ತದೆ. ಆದ್ರೆ ಅದು ಉಳ್ಕೊಳ್ತದೆ, ಅದು ಉಳ್ಕೊಳ್ಳೋದಿಲ್ಲ, ಅದನ್ನು ಕೂಡ ತಿಂತೇವೆ ನಾವು. ಬಾಕಿ ಇರುವುದನ್ನು ತಿನ್ನೋದಕ್ಕೆ ಸಹಾಯ ಮಾಡಿ ಕೊನೆಗೆ ತಾನೂ ಕೂಡ ತಿನ್ನಲ್ಪಡ್ತದೆ. ಹಾಗೆ ಈ ಕಾಲ ಮೃತ್ಯು ಎನ್ನುವಂಥದ್ದು ಭಗವಂತನ ಪಾಲಿಗೆ ಉಪ್ಪಿನಕಾಯಿ ಇದ್ದಾಗೆ. ಎಲ್ಲರನ್ನೂ ಭಗವಂತನು ತಿನ್ನುವುದು ಕಾಲದ ಮೂಲಕವಾಗಿ. ಎಲ್ಲರನ್ನೂ ಸಂಹಾರ ಮಾಡಲಿಕ್ಕೆ ಕಾಲ ಸಹಕಾರ ಕೊಟ್ಟು ಕೊನೆಗೆ ತಾನು ಉಳ್ಕೊಳ್ತದೆ ಅಂದ್ರೆ ಅದು ಕೂಡ ಅಲ್ಲಿ ಹೋಗಿ ಲಯವನ್ನು ಹೊಂದಲೇಬೇಕು. ಕಾಲ ಕಾಲ ಇದಾನಲ್ಲ ಇನ್ನೊಬ್ಬ ಅಂತ. ಲಕ್ಷ್ಮೀ ಸ್ತೋಯ ತರಂಗ ಭಂಗ ಚಪಲ. ಲಕ್ಷ್ಮಿಯ ಬಗ್ಗೆ ಅಂದ್ರೆ ಹಣಕಾಸಿನ ಬಗ್ಗೆ, ಸಂಪತ್ತಿನ ಬಗ್ಗೆ ಶಂಕರರ ಮಾತು. ತೋಯ ತರಂಗ ಭಂಗ ಚಪಲ. ತೋಯ ನೀರು, ತರಂಗ ನೀರಿನ ಅಲೆ. ಈ ತರಂಗ ಅನ್ನೋದು ತರಂಗ ಅಂತ ಗೊತ್ತಾಗ್ತಿದ್ದಾಗೆ ಭಂಗವಾಗಿಬಿಡ್ತದೆ ಅದರದ್ದು. ಮೇಲೆ ಎದ್ದಿದ್ದು ಎಷ್ಟೊತ್ತಿರೋದು ಅದು ಕ್ಷಣ ಮಾತ್ರದಲ್ಲಿ ಅಂತ. ತರಂಗ ಭಂಗ ಅಷ್ಟೇ ಚಂಚಲ. ಸಂಪತ್ತು ಎನ್ನುವಂಥದ್ದು ನೀರಿನಲ್ಲಿ ಅಲೆ ಕಂಡ ಹಾಗೆ ಅಂತ. ಅದು ಕಂಡಿತು ಕಾಣಲಿಲ್ಲ, ಕಾಣ್ತಿದ್ದಂತೆ ನಶಿಸಿ ಹೋಯಿತು ಅಂತ. ಅಂಥದ್ದೊಂದು ಮಾಯೆ ಅದು. ವಿದ್ಯುಚ್ಚಲಂ ಜೀವಿತಂ. ಹಾಗಾದ್ರೆ ಬದುಕು ಸ್ಥಿರವೇ ಅಂತಂದ್ರೆ ಆ ಬದುಕು ಸ್ಥಿರ ಹೌದು. ಎಷ್ಟು ಸ್ಥಿರ ಅಂದ್ರೆ ಮಿಂಚಿನಷ್ಟೇ ಸ್ಥಿರ. ಆಚಾರ್ಯ ಶಂಕರ ಭಗವತ್ಪಾದರ ಮಾತುಗಳು. ಮಿಂಚು ಮಿಂಚುವಾಗ ಎಲ್ಲೆಲ್ಲೂ ಬೆಳಕು. ಎಷ್ಟು ಬೆಳಕು ಅಂದ್ರೆ ಏನು ಕಾಣಿಸೋದೇ ಇಲ್ಲ, ಜಾಸ್ತಿ ಬೆಳಕು. ಮರುಕ್ಷಣದಲ್ಲಿ ಏನು ಕಾಣೋದೇ ಇಲ್ಲ. ಯಾಕೆಂದ್ರೆ ಈ ಜಾಸ್ತಿ ಬೆಳಕಿನಿಂದ ಕತ್ತಲೆಗೆ ಬಂದಿದ್ರಿಂದ ಆ ಮೊದಲು ಏನು ಕಾಣ್ತಾ ಇತ್ತು, ಕತ್ತಲೆಗೆ ಕಣ್ಣು ಹೊಂದ್ಕೊಂಡಿದ್ದಾಗ ಏನು ಕಾಣ್ತಾ ಇತ್ತು ಅಷ್ಟು ಕಾಣಿಸೋದಿಲ್ಲ. ಜೀವನ ಎಂಬುದು ಹೀಗೆ, ಕ್ಷಣ ಮಾತ್ರದಲ್ಲಿ ಮಿಂಚಿ ಮರೆಯಾಗ್ತದೆ, ಏನಾಯ್ತು ಅಂತಲೇ ಗೊತ್ತಾಗೋದಿಲ್ಲ, ಎಲ್ಲವೂ ಕಳೆದೋಗಿರ್ತದೆ. ಮಿಂಚು ಮಿಂಚಿದ ಬಳಿಕ ಬರೀ ಕಾರ್ಗತ್ತಲು ಮಾತ್ರ ಉಳಿಯುವ ಹಾಗೆ ಈ ಬದುಕೆಂಬ ಮಿಂಚು ಒಂದ್ಸಾರಿ ಮಿಂಚಿ ಹೋದ್ರೆ ಏನು ಉಳಿತು ಅಂದ್ರೆ ಏನು ಉಳಿಲಿಲ್ಲ, ಬರೀ ಕತ್ತಲೆ ಉಳಿತು. ಹಾಗಾದ್ರೆ ಬೆಳಕಿತ್ತಲ್ಲಿ ತುಂಬ ಆಗೇನ್ ಮಾಡಿದೆ ಅಂದ್ರೆ ಆಗಲೂ ಏನೂ ಮಾಡ್ಲಿಲ್ಲ. ಯಾಕೆಂದ್ರೆ ಬೆಳಕು ಜಾಸ್ತಿ ಆಗ್ಬಿಡ್ತು, ಕಣ್ಣು ಕೋರೈಸ್ತು. ಈ ಬದುಕಿನ ಬೆಳಕು ಅದು ಕಣ್ಣು ಕೋರೈಸುವಾಗ ಆಗಲೂ ನಮಗೆ ನಮ್ಮ ಕೆಲಸ ಮಾಡ್ಕೊಳಕ್ ಆಗೋದಿಲ್ಲ. ಅದು ಹೋದ್ಮೇಲಂತೂ ಆಸ್ಪದವೇ ಇಲ್ಲ, ಪೂರ್ತಿ ಕತ್ಲಾಯ್ತು ಅಂತ.
ಹೀಗೆಲ್ಲ ಹೇಳಿ ಶಂಕರರು ಕೊನೆಯಲ್ಲಿ, ಹಾಗಾಗಿ ತಸ್ಮಾನ್ ಮಾಂ ಶರಣಾಗತಂ ಶರಣದ ತ್ವಂ ರಕ್ಷ ರಕ್ಷ ಅಧುನ, ನೀನೇ ಗತಿ ಅಂತ ಶಿವನಿಗೆ ಹೇಳ್ತಾರೆ. ಕಾಲ ಕಾಲನಿಗೆ, ಕಾಲವನ್ನೇ ಯಾರು ಉಪ್ಪಿನಕಾಯಿ ಮಾಡ್ಕೊಂಡಿದ್ದಾನು, ಕಾಲದ ಮೂಲಕ ಪ್ರಪಂಚವನ್ನು ಸ್ವಾಹ ಮಾಡ್ತಾನವನು, ಕೊನೆಗೆ ಕಾಲವನ್ನು. ಅಂತಹ ಕಾಲಕಾಲನಿಗೆ ಶಂಕರರು ಹೇಳಿದ್ದು, ನೀನೇ ಗತಿ, ನೀನೇ ಕಾಪಾಡಬೇಕು ನನ್ನನ್ನು. ಹಾಗಾದ್ರೆ ಏನಪ್ಪ ದಾರಿ ಏನು? ಈಗ ಸಮಯ ಕಳೆಯುವುದು, ಕಿಲ್ಲಿಂಗ್ the time, ಸಮಯ ಕಾಟನ, ಕಾಲಕ್ಷೇಪ, ಹೀಗಾಗದಂತೆ ಅಂದ್ರೆ ಇದಲ್ಲದೆ ಬೇರೆ ದಾರಿ ಏನಿದೆ ಅಂತಂದ್ರೆ ಆ ಸಮಯದ ಸಾರ್ಥಕತೆ ಅಂತ. ಸಮಯದ ಸಾರ್ಥಕತೆ ಅಂತ ಇಂದಿನ ಸಂದೇಶವೇ ಅದು ಅಂತ. ಪ್ರತಿಯ ಕ್ಷಣವನ್ನು ನಾವು ಸರಿಯಾಗಿ ಬಳಸ್ಕೊಂಡ್ರೆ ಬಳಸ್ಕೊಂಡಿದ್ದೆಲ್ಲವೂ ನಮ್ಗುಳೀತು. ಯಾಕೆಂದ್ರೆ ನೀವು ನಿಜವಾಗಿ ಪ್ರಾಡಕ್ಟಿವ್ ಆಗಿದ್ದೇನಾದ್ರೂ ಮಾಡಿದರೆ, ಅಂದ್ರೆ ಆತ್ಮಕ್ಕೆ ಸಲ್ಲುವಂಥದ್ದು, ಜೀವ ಜೀವನಗಳಿಗೆ ಸಲ್ಲುವಂಥದ್ದನ್ನು ಮಾಡಿದರೆ ಆ ರೂಪದಲ್ಲಿ ಸಮಯ ನಮ್ಮಲ್ಲಿ ಉಳ್ಕೊಂಡಿರ್ತದೆ. ಇಲ್ಲದೆ ಆದ್ರೆ ಹೋಯ್ತು, ಕೈ ಜಾರಿ, ಸಿಗಲೇ ಇಲ್ಲ, ಮತ್ತೆ ನಮಗೆ ತಿರುಗಿ ಬರುವುದೇ ಇಲ್ಲ. ಹಾಗಾಗಿ ಸಮಯವನ್ನು ಕಳೆಯದೇ ಇರಲಿಕ್ಕೆ, ಉಳಿಸ್ಕೊಳ್ಳಿಕ್ಕಿರ್ತಕ್ಕಂಥ ಉಪಾಯ ಸರಿಯಾದ ಬಳಕೆ. ಈ ಕಾನ್ಸೆಪ್ಟ್ ಬಿಟ್ಬಿಡ್ಬೇಕು. ಅದೇನು, ಆರಾಮಾಗಿರ್ಲಿಕ್ಕೆ ಸಮಯ ಬೇಕು ಅಂತ. ನಮ್ಗೆ ರಜೆ ಬಂದ್ರೆ ಬಹಳ ಸಂತೋಷ. ಬೆಂಗಳೂರಲ್ಲಂತೂ ಆ ವಾತಾವರಣ ಜಾಸ್ತಿ ಇರ್ತದೆ ನೋಡಿ. ಶನಿವಾರ ಭಾನುವಾರ ಅಂದ್ರೆ ಅದೇನೋ ಏನ್ ಮಾಡ್ತೀಯ ಅಂದ್ರೆ ಏನು ಮಾಡೋದಿಲ್ಲ, ಒಂದ್ ರೀತಿ ರಿವೆಂಜ್ ಶನಿವಾರ ಭಾನುವಾರ ಅಂತ. 5 ದಿನ ಏನು ಕೆಲಸ ಇತ್ತು, 5 ದಿನವೋ 6 ದಿನವೋ ಬೇಕು ಅಂತ ಅವತ್ತು 10 ಗಂಟೆ ಆದ್ರೂ ಹೇಳ್ದೇ ಇರೋದು, ಈ ತರಹ ಅಂತ ಮಲ್ಕೊಂಡೇ ಕಾಲ ಕಳೆಯೋದು. ಅವತ್ತು ಯಾರ ಮೇಲೂ ಸೇಡು ತೀರಿಸಿದ ಹಾಗೆ ಅಂತ ನಾವು ಸಮಯವನ್ನು ಆ ರೀತಿಯಲ್ಲಿ ಹಾಳು ಮಾಡ್ತೇವೆ. ಒಂದು ಮೈಂಡ್ ಸೆಟ್ ಅದೊಂದು ಅಂತ, ಅಂದ್ರೆ ಫ್ರೀ ಇರ್ಲಿಕ್ಕೆ ಟೈಮ್ ಬೇಕು ಅಂತ. ಅವಾಗ ಏನ್ ಮಾಡ್ತೀಯ ಆ ಸಮಯದಲ್ಲಿ ಅಂದ್ರೆ, ಆ ಸಮಯ ಏನಾಯ್ತು ಅಂದ್ರೆ, ಈ ಫ್ರೀ ಇರುವ ಸಮಯ ಅನ್ನುವುದು ನಾವು ನಮ್ಮ ಆಯುಸ್ಸನ್ನು ಹೊಳೆಗೆ ಹಾಕಿದ ಹಾಗೆ ಅಂತ. ಅಷ್ಟು ಸಮಯವನ್ನು ನೇರವಾಗಿ ಹೊಳೆಗೆ ಹಾಕಿದ ಹಾಗೆ ಅಂತ. ಏನು ಮಾಡಲಿಲ್ಲ ಆ ಸಮಯದಲ್ಲಿ. ಇನ್ನು ಯೋಗದಲ್ಲಿ ಇದೆ. ಈಗ ನೀವು ಯೋಗಾಸನಗಳನ್ನು ಆಸನಗಳನ್ನು ಮಾಡಿದ ಬಳಿಕ ಶವಾಸನಕ್ಕಿಂತ ಮೊದಲು ಮೌನ ಸಾಧನಂ ಅಂತ ಮಾಡುವ ಪದ್ಧತಿ ಇದೆ ಒಂದು. ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿರೋದು ಅಂತ. ಅದಾದ್ರೆ ಅದು ಅದು ಪ್ರೊಡಕ್ಟಿವ್, ಅದು ಅದು ಸಮಯ ಹಾಳು ಮಾಡೋದಲ್ಲ ಅದು. ಅಂದ್ರೆ ಇಷ್ಟು ನೀವು 1 ಗಂಟೆ 1.25 ಗಂಟೆ ಆಸನ ಮಾಡಿ ಇಡೀ ಫಲವನ್ನು ನೀವು ಸವಿಯುವಂಥದ್ದು, ಅದು ಕೊಡುವ ಪರಿಣಾಮವನ್ನು ಅನುಭವಿಸ್ತಕ್ಕಂಥದ್ದು. ಇಡೀ ಶರೀರ ಮನಸ್ಸು ಎಲ್ಲದಕ್ಕೂ ಒಂದು ಒಂದು ಅಂದ್ರೆ ಶಮನಗೊಳ್ಳಲಿಕ್ಕೆ ಅವಕಾಶ ಮಾಡುವಂಥದ್ದು ಅಂತ. ಅದು ಹುಚ್ಚೆದ್ದು ಕುಣಿದೇ ಇದ್ದ ಹಾಗೆ ಶಾಂತಗೊಳಿಸ್ತಕ್ಕಂಥದ್ದು. ಆ ರೀತಿಯಲ್ಲಿ ನಾವು ಹಾಗೊಂದು ಪದ್ಧತಿ ಇದೆ, ಪ್ರತಿದಿನವೂ ಕೂಡ ಸುಮ್ಮನೆ ಕೂತ್ಕೋಬೇಕು ಒಂದು ಸ್ವಲ್ಪ ಹೊತ್ತು ಅಂತ. ಅದು ಬಹಳ ಒಳ್ಳೆ ಅರ್ಥದಲ್ಲಿದೆ ಅದು. ಈಗ ನಾವು ಏನು ಸುಮ್ಮನೆ ಇರೋಕ್ ಸಮಯ ಅದು ಈಗ ಆ ಥರ ಇಲ್ಲ ಅದು. ಈಗ ನಮಗೆ ಟೈಮ್ ಬೇಕು, ನಂಗೆ ನನ್ನ ಟೈಮ್ ಬೇಕು ಅಂತ ನಾವು ಏನು ಬಳಸ್ಕೋತಾ ಇದ್ದೇವೆ, ಆ ಸಮಯ ನಮಗೆ ಸಿಗ್ತಾ ಇಲ್ಲ, ಯಾರಿಗೂ ಸಿಗ್ತಾ ಇಲ್ಲ ಅದು. ಹಾಗಾಗಿ ಸಾಧ್ಯವಾದರೆ ನಾವು ಎಚ್ಚರ ಇರುವ ಪ್ರತಿ ಕ್ಷಣ ಯಾವುದಾದ್ರೂ ಒಳ್ಳೆ ಕೆಲಸ ನಡೀತಾ ಇರಬೇಕು, ಪ್ರತಿ ಕ್ಷಣ ಒಳ್ಳೆ ಕೆಲಸ ನಡೀತಾ ಇರಬೇಕು. ಇಲ್ಲ ಧ್ಯಾನ ಮಾಡಬೇಕು. ಧ್ಯಾನ ಮಾಡಿದ್ರೆ ನೇರವಾಗಿ ಆತ್ಮಕ್ಕೆ ಸಲ್ಲುವಂಥದ್ದು, ಅಂದ್ರೆ ಭಗವಂತನೊಟ್ಟಿಗೆ ನಾವು ಸಂಯೋಗ ಆಗುವಂಥದ್ದು. ಧ್ಯಾನ ಅಂದ್ರೆ ಬೇರೆ ಏನಿಲ್ಲ, ಒಂದು ಕನೆಕ್ಷನ್ ತಗೊಳ್ಳುವಂಥದ್ದು ಭಗವಂತನ ಜೊತೆಯಲ್ಲಿ. ಅದಲ್ಲದೆ ಇದ್ರೆ ಉಳಿದ ಸಮಯದಲ್ಲಿ ಅದಕ್ಕೆ ಪೂರಕವಾಗಿ, ಅದಕ್ಕೆ ವಿರೋಧವಾಗದಂತೆ ಏನಾದರೂ ಮಾಡುತ್ತಿರು ತಮ್ಮ. ಅದನ್ನೇ ಈಶಾವಾಸ್ಯ ಹೇಳಿದ್ದು, ಕುರುವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಗುಂ ಸಮಾಹ. 100 ವರ್ಷ ಏನಾದ್ರೂ ಮಾಡ್ತಾನೆ ಇರುವಂತ, ಬದುಕಿ ಬಾಳು. ದೇವರು ಕೊಟ್ಟ ಆಯುಸ್ಸನ್ನು ಹಾಳು ಮಾಡಬೇಡ. ಮಾನವ ಜನ್ಮ ಅದು ದೊಡ್ಡದು ಅಂತ ಹೇಳಿದಾರಲ್ಲ ದಾಸರು. ಹಾನಿ ಮಾಡಲು ಬೇಡಿ ಹುಚ್ಚಪ್ಪ ಗಳಿರ, ಹುಚ್ಚಪ್ಪ ಅಂತವರು ಕರೆದಿದ್ದಾರೆ. ಅವ್ರು ಹೇಳ್ತಾ ಇರೋದು ಇದನ್ನೇ ಅಂತ. ಎಷ್ಟು ಅಮೂಲ್ಯವಾಗಿರ್ತಕ್ಕಂಥದ್ದು, ಸದುಪಯೋಗ ಮಾಡಿ ಅದನ್ನು. ಹಾಗಾಗಿ ಸುಮ್ಮನೆ ಇರುವುದು ಅಂದ್ರೆ ಅದು ಧ್ಯಾನಕ್ಕೆ ಒಂದು ಧ್ಯಾನಮೇ ಆಗಿ ಸುಮ್ಮನಿರುವುದು ಒಂದು ದಾರಿ, ಧ್ಯಾನಕ್ಕೆ ಪೂರಕವಾಗಿ ಸುಮ್ಮನೆ ಇರೋದು ಒಂದು ದಾರಿ. ಇದೆರಡು ಬಿಟ್ರೆ ಬೇರೆ ನಮಗೆ ಸುಮ್ಮನೆ ಇರೋಕೆ ಸಮಯ ಬೇಕು, ರಿಲ್ಯಾಕ್ಸ್ ಆಗಿರೋದು ಅನ್ನೋದಕ್ಕೆಲ್ಲ ನಮ್ಗೆ ಏನು ಯಾವ ಅರ್ಥವೂ ಕೂಡ ಕಾಣಲಿಲ್ಲ ಅಂತ. ಹಾಗಾಗಿ ಅದಿರೋಕೆ ದೇವರ ಸಮಯ ಕೊಟ್ಟಿದ್ದಾನೆ. ಉದಾಹರಣೆಗೆ ನಿದ್ದೆ ಮಾಡೋದಿಲ್ವ ನಾವು? ಪ್ರತಿದಿನವೂ ಕೂಡ ನಿದ್ದೆ ಮಾಡೋದಿಲ್ವಾ? ಅದೇನದು? ಒಂದು ಕೂಲಿಂಗ್ ಪೀರಿಯಡ್, ಒಂದು ಕೂಲಿಂಗ್ ಟೈಮ್ ಸಹಜವಾಗಿ ಇದೆ ಅಲ್ವಾ? ಮತ್ತೆ ಬೇರೆ ಬೇಕಾ? ಖಂಡಿತ ಬೇಡ ಅಂತ. ಹಾಗಾಗಿ ನಾವು ವ್ಯರ್ಥ ಮಾಡಿದ ಆಯುಸ್ಸು ಇದೆಯಲ್ಲ, ಅದೇನಾದ್ರು ನಾವು ಸದುಪಯೋಗ ಮಾಡಿದ್ರೆ ಅದು ಎಂಥ ದೊಡ್ಡ ಸಂಪತ್ತಾಗ್ತಿತ್ತು ಅಂತ. ಈಗ ಅದು ಯಾವಾಗ ಬೆಲೆ ಗೊತ್ತಾಗೋದು ಅಂದ್ರೆ, ನಾವು ಇನ್ನು 5 ನಿಮಿಷಕ್ಕೆ ಸಾಯ್ತೀವಿ ಅಂತ ಅನ್ಕೊಳ್ಳಿ, ಗೊತ್ತಾಗಿದೆ ನಮಗದು. ಒಂದು ದಿನ ಎಕ್ಸ್ಟೆಂಡ್ ಮಾಡಿದ್ರೆ ಹೇಗಿರ್ತದೆ ಅಂತ ಆಗ ಅಂತ, ಒಂದು ಗಂಟೆ ಎಕ್ಸ್ಟೆಂಡ್ ಮಾಡಿದ್ರೆ ಹೇಗಿರ್ತದೆ ಅಂತ ಆಯುಸ್ಸನ್ನು ಅಂತ. ದೇವರು ನಗ್ತಾನೆ, ನಿನ್ ಕೈಲೇ ಇತ್ತಲ್ಲ ಅಂತ, ನೀನು ಹೊಳೆಗೆ ಹಾಕಿದ ಸಮಯ ಎಷ್ಟು ಅಂತ. ಮೊದಲೇ ನಿದ್ದೆಗೊಂದಷ್ಟು ಸಮಯ ಹೋಯ್ತು, ಊಟಕ್ಕೊಂದಷ್ಟು ಸಮಯ ಹೋಯ್ತು, ಇಂಥ ಹೀಗೆ ಹೋಗುವ ಸಮಯಗಳು ಸಾಕಷ್ಟಿದೆ ಜೀವನದಲ್ಲಿ. ಅದು ನಮ್ಮ ಕೈಗೆ ಸಿಗುವಂಥದ್ದಲ್ಲ, ದೊಡ್ಡ ಭಾಗ ಹಾಗೆ ಹೋಗ್ಬಿಡ್ತದೆ. ಉಳಿದಿದ್ರಲ್ಲೂ ಕೂಡ ನಾವು ಹೊಳೆಗೆ ಹಾಕ್ಲಿಕ್ಕೆ ಒಂದಷ್ಟು ಸಮಯ ಅಂತ ಇಟ್ಕೊಂಡ್ಬಿಟ್ರೆ ಅಂಥ ಮೂರ್ಖರು ಬೇರೆ ಯಾರೂ ಇಲ್ಲ. ಈಗ ನಾವು ನಿಮ್ಮನ್ನ ಕೇಳೋದು, ನಾವು ಈಗ ದುಡ್ಡಿದೆ, ದುಡ್ಡನ್ನು ನಾವು ಹೊಳೆಗೆ ಹಾಕ್ತೇವಾ?
ಇಲ್ಲ ತಾನೆ. ಬೆಂಕಿ ಹಾಕ್ತೇವಾ? ಇಲ್ಲ ತಾನೆ. ಹಾಗಾದ್ರೆ ಸಮಯವನ್ನು ಯಾಕೆ ನಾವು ಹಾಗೆ ಮಾಡ್ತೇವೆ? ಅದಕ್ಕಿಂತ ಅಮೂಲ್ಯ ಅಲ್ವಾ? ಹಾಗಾಗಿ ಈ ಸಮಯ ಕಾಟನ, ಟು ಕಿಲ್ the time, ಏನ್ ಶಬ್ದ, ಇಂಗ್ಲಿಷ್ ಅಂದ್ರೆ ಹೇಗಿದೆ ನೋಡಿ ಅಂತ. ಟು ಕಿಲ್ ಅಂತ ಯಾವ್ದನ್ನ? ಸಮಯವನ್ನ. ಅದು ಯಾಕೆ ಆ ಪ್ರಯೋಗ ಹುಟ್ಟಿತೋ, ಇದಕ್ಕಿಂತಲೂ ಭಯಂಕರವಾಗಿದೆ ಈ ಸಮಯ ಕಾಟನ, ಇದಕ್ಕಿಂತಲೂ ಜೋರಾಗಿದೆ ಅದು. ಟು ಕಿಲ್ ಅಂತ ಯಾವ ಪುಣ್ಯಾತ್ಮ ಆ ಶಬ್ದ ಪ್ರಯೋಗ ಮಾಡಿದ್ನೋ? ಖಂಡಿತ ಅಲ್ಲ. ಅದು ಸಮಯ ಅಂದ್ರೆ ಜೀವಂತಿಕೆ ಅಂತ, ನಾವು ಜೀವಂತವಾಗಿರ್ತಕ್ಕಂಥ ಕಾಲ ಸಮಯ ಅಂದ್ರೆ. ಟು ಕಿಲ್ ಅಂದ್ರೆ ಸರಿ ಇಲ್ಲ. ಅದು ಯಾರೇ ಪ್ರಯೋಗ ಮಾಡಿರಲಿ ಈ ಶಬ್ದವನ್ನು, ಅದು ಸರಿ ದಾರಿ ಇರಲಿಲ್ಲ ಅಂತ ಅನ್ನೋದಕ್ಕೆ ಯಾವ ಸಂಶಯವೂ ಇಲ್ಲ ಅಂತ. ಹಾಗಾಗಿ ಹೇಗಾದ್ರೂ ಮಾಡಿ ಆ ಸಮಯ ಸಾಯದಂತೆ ನೋಡ್ಕೊಳ್ಬೇಕು, ನಾವು ಸಮಯ ಉಳಿಯುವಂತೆ ನೋಡ್ಕೊಳ್ಬೇಕು, ಅದೇ ಇರ್ತಕ್ಕಂಥದ್ದು. ಈಗ ನೀವು ಅಷ್ಟು ಹೊತ್ತು ನೀವು ನಿಜಕ್ಕೂ ಈಶ್ವರನ ಜೊತೆ ಒಂದು ಕನೆಕ್ಷನ್ ಬಂದಿದ್ರೆ, to connect with the God ಆಗಿದ್ರೆ, ಅದಷ್ಟು ಸಮಯ ಎಷ್ಟು ನಮಗೆ ಉಪಯೋಗ ಆಗುವಂಥದ್ದು. ಅದು ಮಾಡುವ ಪರಿಣಾಮ ನಮ್ಮ ಮೇಲೆ, ಅದು ಕೊಡುವ ಶಕ್ತಿ, ಊರ್ಜೆ, ಚೈತನ್ಯ, ಅದೆಲ್ಲ ಏನದು ಅಂದ್ರೆ ನಮ್ಮ ಆಯುಸ್ಸು ನಮಗೆ ಉಳಿದಿದ್ದು ಅಂತ. ಹಾಗಾಗ್ಲಿಲ್ಲ, ಹಾಗೆ ಕಳೆದು ಹೋಯ್ತು ಜೀವನ. ಹಾಗಾಗಿ ಈ Shankaracharya ರ ಈ ಘಂಟೆ ಇದೆಯಲ್ಲ, ಅದು ಒಳ್ಳೆ ಯಮಘಂಟೆ ಇದ್ದಾಗಿದೆ. ಆಯುರ್ ನಶ್ಯತಿ ಪಶ್ಯತಾಂ ಪ್ರತಿದಿನಂ. ನೀವು ನೋಡ ನೋಡ ನೋಡ್ತಿದ್ದಂತೆ ಕೈ ಜಾರಿ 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 ಹೋಗ್ತಾ ಇದೆ ಅದು. ನೀವು ಉದ್ಧಾರ ಆಗುವ ದಾರಿ ಅದು. ಸಮಯ ಅಂದ್ರೆ ಏನು? ಇಲ್ಲೂ ನೀವು ಸುಖ ಕಾಣ್ಬೋದು, ಅಲ್ಲೂ ಸುಖ ಕಾಣ್ಬೋದು, ಅದಕ್ಕಿರುವ ದಾರಿ ಆಗಿತ್ತದು ಅಂತ. ಅದು ನೀವು ನೋಡ್ತಿದ್ದಂತೆ ಕೈ ಜಾರಿ ಹೋಗ್ತಿದೆ ಅನ್ನೋದಕ್ಕಿಂತ ನೀವು ಚೆಲ್ತಾ ಇದ್ದೀರಿ, ಅದನ್ನ ಸುಡ್ತಾ ಇದ್ದೀರಿ ನೀವು ಅದನ್ನ. ಈ ಪಟಾಕಿ ಹೊಡೆದ್ರೆ, ಈ ಪಟಾಕಿ ಹೊಡೆಯೋದ್ರ ಬಗ್ಗೆ ನಾವು ಹೇಳೋದಾಗಿ ದೀಪಾವಳಿ ಹತ್ರ ಬರ್ತಾ ಇದೆ, ದೀಪ ಹಚ್ಚಬೇಕು ದೀಪಾವಳಿಗೆ, ನಾವು ಪಟಾಕಿ ಹೊಡೆಯೋದಿಲ್ಲ. ಯಾಕೆ ಅಂದ್ರೆ ಹಣವನ್ನು ಸುಟ್ಟಂತೆ ಅದು ಅಂತ, ಅದು ಕ್ರೂರವಾಗಿ ಹಣವನ್ನು ಸುಟ್ಟ ಹಾಗಾಗ್ತದೆ. ಹಾಗೆಯೇ ನಾವು ಪಟಾಕಿ ಹೊಡೆದ ಹಾಗೆ ಜೀವನ ಕಳೀತಿರ್ತಕ್ಕಂಥದ್ದು ಅಂತ. ಹಾಗಾಗಿ ದಿನಕ್ಕೊಮ್ಮೆ ನಿಜವಾಗಿ ಶಾಸ್ತ್ರವು ಕೂಡ ಹೇಳ್ತದೆ, ನಿದ್ದೆಯ ವಿಧಿಗಳನ್ನ ಹೇಳ್ಬೇಕಾದ್ರೆ ನಿದ್ದೆಗಿಂತ ಮೊದಲು ಅವತ್ತೇನ್ ಮಾಡಿದೆ ಅಂತ ಒಂದ್ಸತಿ ಅವಲೋಕನ ಮಾಡು ಅಂತ. ಉಳ್ಕೊಂಡಿದೆ ಈಗ ಡೈರಿ ಬರೆಯೋದು ಅಂತ, ಆದ್ರೆ ನಿದ್ದೆ ಮಾಡೋಕ್ಕಿಂತ ಮುಂಚೆ ಡೈರಿ ಬರೆಯೋದು ಅಂತ ಅಭ್ಯಾಸ ಒಳ್ಳೇದೇ ಅದು. ಡೈರಿ ಬರೆಯೋದೊಂದು ಶಾಸ್ತ್ರ, ಬರ್ದಿಟ್ಬಿಡೋದು ಅಂತಲ್ಲ. ಏನ್ ಮಾಡಿದೆ ಈ ದಿನ, ಈ ಸಮಯ, ಅದು ನೀನು ಸಮಯವನ್ನು ಕಿಲ್ ಮಾಡಿದ್ಯಾ, ಏನ್ ಮಾಡಿದೆ ಸಮಯವನ್ನು, ಸಮಯ ಕಾಟ್ನ ಆಯ್ತಾ ಅಥವಾ ನಿನ್ನ ಸಮಯ ನಿನಗೆ ಉಳಿತಾ ಎಂಬುದನ್ನು ಒಂದು ಆತ್ಮಾವಲೋಕನ ಮಾಡಿದರೆ ಕೊನೆ ಪಕ್ಷ ನಾಳೆಗಾದ್ರೂ ಒಂದು ಪಾಠ ಆಗ್ತದೆ ಅನ್ನೋ ಕಾರಣಕ್ಕೆ ಆ ಪದ್ಧತಿ ಇರ್ತಕ್ಕಂಥದ್ದು. ಹಾಗಾಗಿ ನಾವು ನಿದ್ದೆ ಮಾಡಬೇಕು, ಆದರೆ ಈ ಮರವಿನ ನಿದ್ದೆ, ಮೈ ಮರವಿನ ನಿದ್ದೆ ಬರಬಾರ್ದು ನಮಗೆ. ಹಾಗೆ ಸಹಜ ನಿದ್ದೆಗೆ ಹೋಗೋದಕ್ಕಿಂತ ಮೊದಲು ಒಂದು ಪ್ರತಿನಿತ್ಯ ಆತ್ಮಾವಲೋಕನ ಮಾಡ್ತಾ ಮಾಡ್ತಾ ಎಲ್ಲಿ ಸಮಯವನ್ನು ಕಳೆದೆ ಎಂಬುದನ್ನು ಗುರುತಿಸಿಕೊಂಡು ನಾಳೆ ಆ ಥರ ಮಾಡಿದೆ. ಏನಾಯ್ತೋ ಅದಾಯ್ತು, ಕಳೆದಿದ್ದು ಅಮೂಲ್ಯ, ಉಳಿದಿದ್ದು ಅದು ಅಮೂಲ್ಯವೇ. ಉಳಿದಿದ್ದೇನು ಅಮೂಲ್ಯ ಅಲ್ವಾ? ಎಷ್ಟು ಆಯುಸ್ಸು ನಮಗೆ ಉಳಿದಿದೆ, ಈಗ ಆಯುಸ್ಸಿನ ಮುಕ್ಕಾಲು ಭಾಗ ಕಳೆದು ಹೋಗಿದೆ ಅಂತ ಅನ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಯಾಕೆಂದ್ರೆ ಉಳಿದಿದ್ದು ಇನ್ನೂ ಅಮೂಲ್ಯ. ಯಾಕೆಂದ್ರೆ ಮುಕ್ಕಾಲು ಭಾಗ ಕಳೆದು ಹೋಗಿದ್ರಿಂದ ಉಳಿದಿದ್ದು ಬಹಳ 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 ಅಮೂಲ್ಯ ಆಯ್ತದು ಅಂತ, ಬೆಲೆ ಕಟ್ಟಲಾರದು ಆಯ್ತದು ಅಂತ. ಹಾಗಾಗಿ ಆ ಒಂದು ತೀವ್ರವಾದ ಸಂಕಲ್ಪವನ್ನು ಪ್ರತಿ ಕ್ಷಣ ಸದುಪಯೋಗ, ಪ್ರತಿ ಕ್ಷಣ ಸಾರ್ಥಕ, ನನ್ನ ಸಮಯ ನನ್ನ ಕೈಯಿಂದ ಜಾರಿ ಹೋಗುವ ಪ್ರಶ್ನೆ ಇಲ್ಲ, ನಾನು ಅದನ್ನು ಬಳಸ್ತೇನೆ ಎಂಬಂತ ದೃಢ ನಿಶ್ಚಯವನ್ನು ಮಾಡೋಣ. hareraama.